ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾಳೆ ಬಂದು ವಿಶೇಷವಾಗಿ ಗುರುಪೌರ್ಣಮಿ ಇರೋದ್ರಿಂದ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆತನಕ್ಕೆ ಸಂಬಂಧಪಟ್ಟಂಥ ಯಾವುದೇ ಗುರುಗಳಾಗಿರ್ಬೋದು, ಆ ಗುರುಗಳನ್ನು ನೀವು ನಾಳೆ ದಿನ ಮೀಟ್ ಮಾಡಿ ಅಥವಾ ಅವರನ್ನು ಭೇಟಿಯಾಗಿ ಅವರ ಆಶೀರ್ವಾದನ ಖಂಡಿತವಾಗ್ಲೂ ಪಡ್ಕೊಳ್ಳಿ. ಯಾಕಂದರೆ ಗುರುದೋಷಗಳಿದ್ದಾಗ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಅನ್ನೋದು ಕುಂಠಿತ ಆಗಿರುತ್ತೆ. ಮತ್ತು ನಮ್ಮ ಮನೆಯಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳು ನೆರವೇರಬೇಕು ಅಂದಾಗ ಗುರುಗಳ ಆಶೀರ್ವಾದ ಖಂಡಿತವಾಗ್ಲೂ ಇರುತ್ತೆ. ಅದಕ್ಕೋಸ್ಕರ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ, ವಿಶೇಷವಾದ ಗುರುಪೌರ್ಣಿಮೆ ದಿನಗಳಲ್ಲಿ ನೀವು ಇಂತಹ ಕೆಲಸಗಳನ್ನು ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಶ್ರೇಯೋಭಿವೃದ್ಧಿ ಆಗುತ್ತೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಒಳ್ಳೆ ಜಾಬ್ ಬೇಕಾ, ಒಳ್ಳೆ ಉದ್ಯೋಗ ಬೇಕಾ, ಅಥವಾ ಉನ್ನತ ಪದವಿ ಬೇಕಾ, ಅಥವಾ ಕೈ ತುಂಬ ಸಂಬಳ ಜಾಸ್ತಿ ಇರಬೇಕಾ, ಅಥವಾ ಮೋಕ್ಷಕ್ಕೆ ದಾರಿ ಆಗಬೇಕಾ, ನಾವು ಮಾಡಿರೋಂಥ ಪಾಪಕರ್ಮಗಳೆಲ್ಲ ನಿವಾರಣೆ ಆಗಬೇಕು ಅಂತ ಅಂದರೆ, ಅದರಲ್ಲೂ ಮುಖ್ಯವಾಗಿ ನಾಳೆ ದಿನ ನಾನು ಹೇಳ್ಕೊಡೋವಂಥ ಟಿಪ್ಸ್ನ ಫಾಲೋ ಮಾಡಿದ್ದೆ ಆದರೆ ಅಥವಾ ನಾನು ಹೇಳ್ಕೊಡೋವಂಥ ದಾನ ಮಾಡಿದ್ದೆ ಆದರೆ, ಖಂಡಿತವಾಗ್ಲೂ ಗುರುಗಳಿಗೆ ನೀವು ದಾನ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನೀವು ಏನು ಅಂದ್ಕೊಂಡಿರ್ತೀರಾ ಅದು ಇನ್ನು ಒಂದು ವರ್ಷದೊಳಗಡೆ ಖಂಡಿತವಾಗ್ಲೂ ಸಿದ್ಧಿ ಆಗೇ ಆಗುತ್ತೆ. ಯಾಕಂದರೆ ನೀವು ಚಿಕ್ಕದು ಆಸೆನ ಕೇಳ್ಕೊಂಡಾಗ ಅತಿ ಶೀಘ್ರವಾಗುತ್ತೆ. ದೊಡ್ಡದು ಅಂದರೆ ನಿಮಗೆ ನೀವು ಯಾವ ರೀತಿ ಕೇಳ್ಕೊತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ ಸ್ನೇಹಿತರೆ, ಮುಖ್ಯವಾಗಿ ನಾಳೆ ಎಲ್ಲೇ ಇರ್ಬೋದು, ಶೃಂಗೇರಿ ಶಾರದಾ ಪೀಠದಲ್ಲಿರ್ಬೋದು, ಅಥವಾ ಮಂತ್ರಾಲಯದಲ್ಲಿರ್ಬೋದು, ಶಿರಡಿಲಿರ್ಬೋದು, ಅಥವಾ ದತ್ತಾತ್ರೇಯ ಪೀಠದಲ್ಲಿರ್ಬೋದು, ಎಲ್ಲಿ ನಿಮಗೆ ಸಾಧ್ಯವಾಗುತ್ತೋ ಅಲ್ಲೆಲ್ಲ ನೀವು ಗುರುಗಳ ಆಶೀರ್ವಾದನ ಖಂಡಿತವಾಗ್ಲೂ ನಾಳೆ ದಿನ ಸಾರಿ ನಾಳೆ ದಿನ ಖಂಡಿತವಾಗ್ಲೂ ತಗೊಳ್ಳಿ. ಯಾಕಂದರೆ ನಾಳೆ ದಿನ ದಕ್ಷಿಣಾಮೂರ್ತಿ, ದತ್ತಾತ್ರೇಯ, ಶಿರಡಿ ಸಾಯಿಬಾಬಾ, ರಾಘವೇಂದ್ರ ಪ್ರಭುಗಳು, ಶೃಂಗೇರಿ ಮಠಾಧೀಶರು ಅವರೆಲ್ಲ ಬಂದು ನಮಗೆ ಗುರುಗಳ ಸ್ಥಾನದಲ್ಲಿರ್ತಾರೆ. ಅಂಥ ಗುರುಗಳನ್ನ ನಾವು ಆಶೀರ್ವಾದ ಪಡ್ಕೊಂಡಿದ್ದೆ ಆದರೆ ನಮ್ಮ ಕೆಲಸ ಕಾರ್ಯಗಳಲ್ಲಿ ಮುಕ್ಕೋಟಿ ದೇವರುಗಳ ಆಶೀರ್ವಾದ ಸಿಕ್ದಂಗೆ. ಅದಕ್ಕೋಸ್ಕರ ನೀವು ನಾನು ಹೇಳ್ಕೊಡೋವಂಥ ಪುಟ್ಟ ಪುಟ್ಟ ದಾನಗಳನ್ನ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಅಭಿಲ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ಗುರುರಾಯರ ಸೇವೆಗೆ ನೀವು ರಾಯರ ಸೇವೆ ಮಾಡಬೇಕು, ರಾಯರಿಗೆ ಮೆಚ್ಚಿನದಾದದ್ದು ದಾನ ನಾವು ಮಾಡಬೇಕು ಅನ್ನೋ ಮನಸ್ಸಿರೋರು ನಾನು ಹೇಳ್ಕೊಡೋ ಅಂಥ ಒಂದು ಸ್ವಲ್ಪ ನಿಮಗೆ ರಿಸ್ಕ್ ಅನಿಸ್ಬೋದು, ಆದರೆ ತುಂಬಾ ಪವರ್ಫುಲ್ ಕೆಲಸ ಮಾಡುತ್ತೆ. ಏನಪ್ಪ ಅಂತಂದರೆ, ನಿಮ್ಮ ಸುತ್ತಮುತ್ತ ಆದ ಯಾವುದಾದ್ರೂ ಒಂದು ಬುಕ್ ಸ್ಟೋರ್ಗಳಿದ್ದರೆ ಅಲ್ಲಿ ನೀವು ಒಂದು ಎರಡು ಅಥವಾ ಒಂದನ್ನು ನೀವು ಭಗವದ್ಗೀತೆ ಬುಕ್ಕನ್ನು ನೀವು ತಗೊಬೇಕಾಗುತ್ತೆ. ಆ ಭಗವದ್ಗೀತೆನ ನೀವು ರಾಯರ ಸೇವೆ ಮಾಡ್ತಾ ಇರ್ತಾರಲ್ಲ ಮಠಾಧಿಪತಿಗಳು, ಅಂಥವ್ರ ಹತ್ರ ನೀವು ನಾಳೆ ದಿನ ಹೋಗಿ ಭಗವದ್ಗೀತೆ ಬುಕ್ಕನ್ನು ನೀವು ದಾನವಾಗಿ ಅವ್ರ ಹತ್ರ ಕೊಟ್ಟಿದ್ದೆ ಆದರೆ, ಪೂಜೆ ಪುನಸ್ಕಾರ ಮಾಡ್ತಾ ಇರ್ತಾರಲ್ಲ ರಾಯರ ಮಠದಲ್ಲಿ ಪೂಜೆ ಪುನಸ್ಕಾರ ಮಾಡ್ತಿರೋವಂಥ ಬ್ರಾಹ್ಮಣರಿಗೆ ನೀವು ನಾಳೆ ದಿನ ಗುರುಗಳಿಗೆ ಒಂದು ಭಗವದ್ಗೀತೆ, ತಾಂಬೂಲ, ಹಣ್ಣು, ಹಂಪಲು ಮತ್ತು ಒಂದು ಪಂಚೆ ಮತ್ತು ಶಲ್ಯ ಇರೋ ಅಂಥದ್ದನ್ನ ನೀವು ಖಂಡಿತವಾಗ್ಲೂ ನಾಳೆ ದಿನ ಗುರುಗಳಿಗೆ ನೀವು ದಾನ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನೀವು ಯಾವೊಂದು ವಿಷಯಕ್ಕೆ, ಯಾವ ಕಾಯಿಲೆಗೆ ನರಳ್ತಾ ಇದ್ದೀರೋ, ಯಾವ ನೋವಲ್ಲಿ ಅನುಭವಿಸ್ತಿದ್ದೀರೋ ಅದಕ್ಕೆಲ್ಲ ಮುಕ್ತಿ ಕೊಡೋದಕ್ಕೆ ಅದು ಖಂಡಿತವಾಗ್ಲೂ ಪ್ರೇರಣೆ ಆಗುತ್ತೆ. ಅದಕ್ಕೋಸ್ಕರ ದಪ್ಪದು ಅಂದರೆ ಆರ್ನೂ ಮುನ್ನೂರು ರೂಪಾಯಿ ಇರುತ್ತೆ ಆ ಬುಕ್ಕು, ಇಲ್ಲಾಂದರೆ ನಾನ್ನೂರು ರೂಪಾಯಿ ಇರುತ್ತೆ ಆ ಬುಕ್ಕು. ಭಗವದ್ಗೀತೆ ಬುಕ್ ಅಂತ ಕೇಳಿ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ ಸಂಪೂರ್ಣ ಭಗವದ್ಗೀತೆದು. ಅದನ್ನು ನೀವು ನೀವು ಅಲ್ಲಿ ಪೂಜೆ ಮಾಡ್ತಾ ಇರ್ತಾರಲ್ಲ ಅಂಥವ್ರಿಗೆ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಇದನ್ನು ಸಹ ನನಗೆ ಯಾರೋ ಒಬ್ಬರು ಗುರುಗಳು ನನಗೆ ತಿಳಿಸ್ಕೊಟ್ಟಿದ್ರು, ಇಂಥ ದಾನ ಮಾಡೋದ್ರಿಂದ ಸರ್ವಶ್ರೇಷ್ಠವಾದ ದಾನ, ಅದರಲ್ಲೂ ಗುರುಪೂರ್ಣಿಮೆ ದಿನ ಇಂಥ ದಾನಗಳನ್ನ ಮಾಡೋದ್ರಿಂದ ನಮಗೆ ಎಷ್ಟೋ ಜನ್ಮದ ಪುಣ್ಯಗಳು ಲಭಿಸುತ್ತೆ ಅಂತ ನನಗೆ ಹೇಳ್ಕೊಟ್ಟಿದ್ರು. ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಭಗವದ್ಗೀತೆ ಬುಕ್ಕನ್ನ ನೀವು ಖಂಡಿತವಾಗ್ಲೂ ನಾಳೆ ದಿನ ಗುರುಗಳಿಗೆ ದಾನ ಮಾಡಿ. ಅದರಲ್ಲೂ ಬ್ರಾಹ್ಮಣರಿಗೆ ನೀವು ದಾನ ಮಾಡೋದ್ರಿಂದ ಸರ್ವಶ್ರೇಷ್ಠವಾದ ದಾನ ಅಂತ ಹೇಳ್ತಾರೆ, ಅದನ್ನು ಮಾಡಿ. ಅಕಸ್ಮಾತು ನಿಮಗೆ ಇನ್ನೂ ಒಂದು ದಾನದ ವಿಷಯ ಹೇಳ್ಕೊಡ್ತೀನಿ. ಏನಪ್ಪ ಅದು ಅಂತಂದರೆ, ನೋಡಿ, ಒಂದು ಆರು ಕಪ್ಪು ಕವಡೆನ ನೀವು ತೊಗೊಬೇಕಾಗುತ್ತೆ. ಕಪ್ಪು ಮತ್ತು ಬಿಳಿ ಬಣ್ಣದಿಂದ ಕಂದು ಮಿಶ್ರಿತವಾಗಿರುವಂಥ ಆರು ಕವಡೆನ ನೀವು ತಗೊಂಡು ಆ ಕವಡೆ ಜೊತೆ ಆರು ವಿಳೆದೆಲೆ, ಆರು ಬಟ್ಲಡಿಕೆನ ನೀವು ತಗೊಂಡು ಅದ್ರ ಜೊತೆ ಇಟ್ಟು ಅದನ್ನು ನೀವು ಒಂದು ಕೆಂಪು ಬಟ್ಟೆಯಲ್ಲಿ ಒಂದು ತೆಂಗಿನಕಾಯಿ, ಸ್ವಲ್ಪ ತುಳಸಿ, ಮಂತ್ರ, ಒಂದಿಷ್ಟು ದಕ್ಷಿಣೆ ಅಂತ ನೀವು ಒಂದು ಆರುನೂರು ರೂಪಾಯಿ ಅಥವಾ ಒಂದು ಅರವತ್ತು ರೂಪಾಯಿ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದುಡ್ಡನ್ನು ನೀವು ಒಂದು ತಾಂಬೂಲದ ಸಮೇತ ಒಂದು ತೆಂಗಿನಕಾಯಿ ಪೂರ್ಣ ಫಲನ ಇಟ್ಟು ಅದರಲ್ಲಿ ಆರು ವಿಳೆದೆಲೆ, ಆರು ಅಡಿಕೆ, ಆರು ಕವಡೆಗಳನ್ನ, ಅದರಲ್ಲೂ ಕಪ್ಪು ಕವಡೆಗಳನ್ನ ನೀವು ಆ ತ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಸಹ ನೀವು ಬ್ರಾಹ್ಮಣರಿಗೆ ದಾನವಾಗಿ ಕೊಟ್ಟಿದ್ದೆ ಆದರೆ ನಿಮ್ಮ ಉನ್ನತವಾದ ಉದ್ಯೋಗ, ನೀವು ಯಾವ ಉದ್ಯೋಗಕ್ಕೆ ಅಲಿತಾ ಇದ್ದೀರೋ, ಯಾವ ಉದ್ಯೋಗ ಉದ್ಯೋಗದಲ್ಲಿ ಬೇಸತ್ತಿ ಹೋಗಿದ್ದೀರೋ, ನರಳ್ತಾ ಇದ್ದೀರೋ, ಹಿಂಸೆ ಅನುಭವಿಸ್ತಿದ್ದೀರೋ, ನಮ್ಮ ಪ್ರಾಜೆಕ್ಟ್ಗಳೆಲ್ಲ ನಿಂತೋಗಿದೆ, ಫ್ಲಾಪ್ ಆಗಿದೆ, ನಮ್ಮ ಜೀವನದಲ್ಲಿ ಯಶಸ್ಸು ಅನ್ನೋದು ಸಿಗ್ತಾ ಇಲ್ಲ ಅನ್ನೋರು ಖಂಡಿತವಾಗ್ಲೂ ದಾನ ಮಾಡಿ. ಯಾಕಂದರೆ ನಾನು ಸಹ ಹೋದ ವರ್ಷ ಇದನ್ನು ದಾನವಾಗಿ ಕೊಟ್ಟಿದ್ದೀನಿ. ಯಾವುದೂ ಆಗಲಿ ನಾನು ಹೇಳೋದೇನು ಅಂದರೆ, ನಮಗೆ ಯಾರೋ ಒಬ್ಬರು ಗುರುಗಳು ಹೇಳ್ಕೊಟ್ಟಾಗ ಅದನ್ನು ಮಾಡಿದಾಗ ನಮಗೆ ಖಂಡಿತವಾಗ್ಲೂ ಅದರಿಂದ ನಮಗೆ ಒಳ್ಳೆಯದಾಗುತ್ತಾ ಇಲ್ವಾ ಅಂತ ನಾವು ಯೋಚನೆ ಮಾಡೋದಕ್ಕಿಂತ ಒಂದು ದಾನ ಅಂತ ಕೊಟ್ಟಾಗ, ಅದರಲ್ಲೂ ಈ ಚಾತುರ್ಮಾಸ್ಯದಲ್ಲಿ ನೀವು ಈ ಥರದ ದಾನನ ಕೊಟ್ಟಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಯಾಕಂದರೆ ಕವಡೆಗಳನ್ನ ನಾವು ಕೊಟ್ಟಾಗ ಅದು ಪೂಜೆಗೆ ಸಂಬಂಧಪಟ್ಟಂತಹ, ಅದರಲ್ಲೂ ಕಪ್ಪು ಕವಡೆಗಳನ್ನ ನಾವು ದಾನವಾಗಿ ಕೊಟ್ಟಾಗ ಬ್ರಾಹ್ಮಣರಿಗೆ ನಮ್ಮಲ್ಲಿರೋ ಅಂಥ ಶನಿ ದೋಷಗಳಿರ್ಬೋದು, ಕೇತು ದೋಷಗಳಿರ್ಬೋದು, ಅಂಗಾರಕ ದೋಷಗಳಿರ್ಬೋದು, ಅಥವಾ ನಮ್ಮ ಜೀವನದಲ್ಲಿ ಸೋತೋಗಿರೋ ಅಂಥದಕ್ಕೆ ಅದು ಸ್ಫೂರ್ತಿ ಕೊಡೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಈ ದಾನನ ಸರ್ವಶ್ರೇಷ್ಠವಾದ ದಾನ ಅಂತ ಕೂಡ ಕರೀತಾರೆ. ನೀವು ಈ ದಾನನ ಖಂಡಿತವಾಗ್ಲೂ ಮಾಡಿ. ಅಕಸ್ಮಾತು ನಿಮಗೆ ರಾಮಾಯಣ, ಸಂಪೂರ್ಣ ರಾಮಾಯಣ ಬುಕ್ ಅಂತ ಸಿಗುತ್ತೆ, ಆ ಬುಕ್ಗಳು ಏನಾದರೂ ಸಿಕ್ಕಿದ್ರೆ ಅದು ಕೂಡ ನೀವು ದಾನವಾಗಿ ಕೊಡ್ಬೋದು. ಯಾಕಂದರೆ ನೀವು ಒಬ್ಬರಿಗೆ ಒಂದು ಬುಕ್ಕನ್ನು ನೀವು ನಾಳೆ ದಿನ ಯಾರು ಅಗತ್ಯ ಇರುತ್ತೋ ಅಂಥವರಿಗೆ, ಬ ರಾಮನ ಭಕ್ತರಿಗೆ, ರಾಮನ ದೇವಸ್ಥಾನದಲ್ಲಿರೋಂಥ ಭಕ್ತರಿಗೆ ನೀವು ರಾಮಾಯಣ ಬುಕ್ಕನ್ನು ನೀವು ಖಂಡಿತವಾಗ್ಲೂ ನಾಳೆ ದಿನ ನೀವು ದಾನ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಯಾಕೆ ಇದನ್ನು ನಾಳೆನೇ ಮಾಡಿ ಅಂತ ಹೇಳ್ತೀನಿ ಅಂದರೆ, ಗುರುಗಳಿಗೆ ಗುರುಗಳ ದಿನದಿಂದ ಗುರುಗಳ ಸನ್ನಿಧಿಯಲ್ಲಿ ಹೋಗಿ ನಾವು ಯಾವುದಾದ್ರೂ ಒಂದು ಒಳ್ಳೆ ಕೆಲಸನ ಮಾಡಿದ್ದೆ ಆದರೆ ಅದು ನಮಗೆ ಶ್ರೇಯಸ್ಸು ಮತ್ತು ಯಶಸ್ಸಿಗೆ ಕಾರಣ ಆಗುತ್ತೆ. ಅದಕ್ಕೋಸ್ಕರ ನೀವು ಸಂಪೂರ್ಣ ರಾಮಾಯಣ ಬುಕ್ಕನ್ನು, ಅದರಲ್ಲೂ ಕುವೆಂಪು ಅವರು ರಚಿಸಿರೋ ಅಂಥದ್ದು ವಾಲ್ಮೀಕಿ ರಾಮಾಯಣ, ಈ ಥರ ವ್ಯಾಸರಾಯರು ರಚಿಸಿರೋಂಥ ನಾನಾ ರೀತಿಯ ಗುರುಗಳು ರಚಿಸಿರೋಂಥ ಬುಕ್ಕುಗಳನ್ನ ನೀವು ನಾಳೆ ದಿನ ದಾನವಾಗಿ ಕೊಡ್ಬೋದು. ಅಕಸ್ಮಾತು ನೀವು ನಾಳೆ ದಿನ ಯಾವುದಾದ್ರೂ ಸುತ್ತಮುತ್ತ ರಾಯರ ಮಠಗಳಿಗೆ ಹೋದಾಗ ನೀವು ಜನಿವಾರ ಅಂತ ಸಿಗುತ್ತೆ, ಮಕ್ಕಳಿಗೆ ಮಾಡ್ತಾರೆ, ಜನಿವಾರ ಪದ್ಧತಿ ಎಲ್ಲ ಅಳವಡಿಸ್ತಾರೆ. ಅಂಥ ಜನಿವಾರನ ನೀವು ನಾಳೆ ದಿನ ರಾಯರ ಮಠಗಳಲ್ಲಿ ನೀವು ಜನಿವಾರನ ದಾನವಾಗಿ ಕೊಟ್ಟಿದ್ದೇ ಆದರೆ ಖಂಡಿತವಾಗ್ಲೂ ನಮ್ಮ ಮಕ್ಕಳಿಗೆ ಆರೋಗ್ಯ ಅಭಿವೃದ್ಧಿ ಅನ್ನೋದು ಆಗುತ್ತೆ. ವಿದ್ಯಾಭ್ಯಾಸದಲ್ಲಿ ತೊಡಕುಗಳಿದ್ದರೆ ಅದೆಲ್ಲ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಆಮೇಲೆ ಗೋಪಿಚಂದನ ಅಂತ ಸಿಗುತ್ತೆ, ಆ ಗೋಪಿಚಂದನನ ನೀವು ನಾಳೆ ದಿನ ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಯಾಕೆಂದರೆ ಬ್ರಾಹ್ಮಣರಿಗೆ ನಾನು ಯಾಕೆ ಬ್ರಾಹ್ಮಣರಿಗೆ ದಾನವಾಗಿ ಕೊಡಿ ಅಂತೀನಿ ಅಂದರೆ, ನಮ್ಮಲ್ಲಿ ಸಕಲ ಪಾಪಗಳನ್ನು ನಾವು ಮಾಡಿರೋವಂಥ ಈ ದೇಹ ಮತ್ತು ಮನಸ್ಸು ಶುದ್ಧಿ ಆಗಬೇಕು ಅಂದಾಗ ನಾವು ಬ್ರಾಹ್ಮಣರ ಮುಖಾಂತರ ದಾನವಾಗಿ ಕೊಟ್ಟಿದ್ದು ಭಗವಂತನಿಗೆ ಹತ್ತಿರದ ಸೇವೆ ಆಗುತ್ತೆ. ಅದಕ್ಕೋಸ್ಕರ ನೀವು ನಾಳೆ ದಿನ ಖಂಡಿತವಾಗ್ಲೂ ನಿಮ್ಮ ಮನೇಲಿ ನಿಮಗೆ ಇಷ್ಟು ದಾನಗಳು ಹೇಳ್ತಾ ಇದ್ದೀನಲ್ಲ, ಅದರಲ್ಲಿ ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಖಂಡಿತವಾಗ್ಲೂ ದಾನ ಮಾಡಿ. ಗೋಪಿ ಚಂದನ ಅಂತ ಸಿಗುತ್ತೆ, ಆ ಗೋಪಿ ಚಂದನನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಅವರು ಅದನ್ನು ಹಣೆಗೆ ಉಪಯೋಗಿಸ್ತಾರೆ ಮತ್ತು ಪೂಜೆಗೆ ಉಪಯೋಗಿಸ್ತಾರೆ. ಆಗ ಅವರು ಪೂಜೆಗೆ ಉಪಯೋಗಿಸಿದಂಥ ಸಂದರ್ಭದಲ್ಲಿ ನಾವು ಮಾಡಿರೋಂಥ ಕರ್ಮಗಳಿದ್ದರೆ ಆ ಕರ್ಮಗಳೆಲ್ಲ ಆ ವಸ್ತುಗಳು ಅವರು ಉಪಯೋಗಿಸೋದ್ರ ಮುಖಾಂತರ ಅದು ನಿವಾರಣೆ ಆಗುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ನೀವು ನಿಮಗೆ ಸಾಧ್ಯವಾದಷ್ಟು ಚಾತುರ್ಮಾಸ್ಯದಲ್ಲಿ ನಿಮಗೆ ಗುರುಗಳ ಸಂಪೂರ್ಣ ಆಶೀರ್ವಾದ ಸಿಗಬೇಕು ಅಂದರೆ ಶ್ರೀಗಂಧದ ಪೌಡರ್ ಇರ್ಬೋದು ಅಥವಾ ಶ್ರೀಗಂಧದ ತುಂಡು ಇರ್ಬೋದು. ಯಾರು ಈ ಚಾತುರ್ಮಾಸ್ಯದ ಗುರುಪೌರ್ಣಮಿ ದಿನ ಗುರುಗಳಿಗೆ ನೀವು ಶ್ರೀಗಂಧನವನ್ನು ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಎಂಥದ್ದೇ ಇದ್ದರೂ ಅದು ನಿಮಗೆ ಪರಿಪೂರ್ಣವಾದ ಲಾಭನ ತಂದುಕೊಡುತ್ತೆ. ಯಾಕಂದರೆ ಗಂಧ ಅನ್ನೋದು ಸರ್ವಶ್ರೇಷ್ಠವಾದದ್ದು, ಪೂಜೆಗೆ, ರಾಯರ ಪೂಜೆಗೆ ಸರ್ವಶ್ರೇಷ್ಠವಾದದ್ದು ಗಂಧ. ಗಂಧ ಇಲ್ಲದೆ ಯಾವತ್ತೂ ರಾಯರ ಪೂಜೆಗೆ ಕುತ್ಕೊಳ್ಳೋದಿಲ್ಲ. ರಾಯರಿಗೆ ಅತಿ ಪ್ರೀತಿಯಾದದ್ದಂದರೆ ಗಂಧ ಸೇವೆ. ಆ ಗಂಧದ ನೀವು ಗಂಧದ ತುಂಡನ್ನ ನೀವು ನಾಳೆ ದಿನ ರಾಯರ ಮಠಕ್ಕೆ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ಚಾತುರ್ಮಾಸ್ಯದಲ್ಲಿ ಗುರುರಾಯರಿಗೆ ತುಂಬ ಪ್ರೀತಿಯಾದದ್ದು ಚಂದನ ಅಂದರೆ ಗಂಧ. ಅದನ್ನು ನೀವು ಕೊಟ್ಟಿದ್ದೆ ಆದರೆ ರಾಯರಿಗೆ ತೃಪ್ತಿ ಆಗುತ್ತೆ, ರಾಯರಿಗೆ ಖುಷಿ ಆಗುತ್ತೆ. ಆ ಗಂಧನ ನೀವು ನಾಳೆ ದಿನ ದಾನವಾಗಿ ಕೊಡ್ಬೋದು. ಅದರಲ್ಲೂ ಮುಖ್ಯವಾಗಿ ನಾಳೆ ದಿನ ನೀವು ಗುರುಪೌರ್ಣಮಿಯ ಅಂಗವಾಗಿ ವಿಶೇಷ ಪೂಜೆ ವ್ರತಗಳು ನಡೀತಾ ಇರುತ್ತೆ. ಮಠಗಳಿಗೆ ಹೋಗಿ ನಾಳೆ ದಿನ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಅಕ್ಕಿ, ಬೇಳೆ, ಹಣ್ಣು, ತರಕಾರಿ, ಹಣ್ಣು, ಹಂಪಲು, ಎಣ್ಣೆ, ತುಪ್ಪ ಇಂಥದ್ದನ್ನು ನೀವು ನಾಳೆ ದಿನ ಮಠಗಳಿಗೆ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ, ದೇವಸ್ಥಾನಗಳಿಗೆ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ, ನೀವು ಒಂದು ಪಟ್ಟು ದಾನ ಮಾಡಿದ್ದೆ ಆದರೆ ನಿಮಗೆ ನೂರು ಪಟ್ಟು ಗುರುರಾಯರು ನಿಮಗೆ ಆಶೀರ್ವಾದ ಮಾಡ್ತಾರೆ. ಯಾಕೆ ಅಂದರೆ ಅದರಲ್ಲೂ ನಾಳೆ ದಿನ ಇವತ್ತಿನ ಸಂಜೆ ಒಳಗಡೆ ನೀವು ವಿಡಿಯೋ ನೋಡಿದರೆ ನಾಳೆ ವಿಶೇಷವಾಗಿ ಎಲ್ಲ ದೇವಸ್ಥಾನಗಳಲ್ಲೂ ರಾಯರಿಗೆ ಸಂಬಂಧಪಟ್ಟಂತಹ ಬೃಂದಾವನ ಇರ್ಬೋದು ಅಥವಾ ಮಠಗಳಲ್ಲಿರ್ಬೋದು ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಅಂಥವರ ಆಶೀರ್ವಾದ ಪಡಿಬೇಕು ಅಂದರೆ ನಿಮಗೆ ಗುರುಗಳ ಸನ್ನಿ ಸಾನ್ನಿಧ್ಯದಲ್ಲಿ ನಮಗೆ ಕಾರುಣ್ಯ ಆಗಬೇಕು ಅಂದರೆ ಖಂಡಿತವಾಗ್ಲೂ ಇಂಥ ಸಮಯದಲ್ಲಿ ನೀವು ಸರ್ವಶ್ರೇಷ್ಠವಾದದ್ದು ದಾನ. ನೀವು ಇಷ್ಟು ದಿನ ಯಾವ ಪೂಜೆ ಮಾಡಿದ್ದೀರೋ ಏನೋ ನನಗೆ ಗೊತ್ತಿಲ್ಲ, ಆದರೆ ಗುರುಗಳ ಸೇವೆನ ನಾವು ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಒಂದು ದಾರಿ ಆಗುತ್ತೆ. ಯಾಕಂದರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ನಮ್ಮ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಆಗಬೇಕು, ಒಳ್ಳೆ ಕಡೆ ಮದುವೆ ಆಗಬೇಕು, ಒಳ್ಳೆ ಪ್ರಮೋಷನ್ ಸಿಗಬೇಕು, ಒಳ್ಳೆ ಮನೆ ಕಟ್ಟಬೇಕು, ಒಳ್ಳೆ ಗಾಡಿ ತೊಗೊಬೇಕು, ನಮ್ಮ ಜೀವನದಲ್ಲಿ ನಾವು ಎಲ್ಲರಿಗಿಂತ ಚೆನ್ನಾಗಿ ಬದುಕಬೇಕು ಅಂದರೆ ನಾವು ಯಾವುದೇ ಒಂದು ವ್ರತ ಆಗಿರ್ಬೋದು, ಪೂಜಾ ಸಂಕಲ್ಪ ಇರ್ಬೋದು, ಅದನ್ನು ನಾವು ಗುರುಗಳ ಮುಖಾಂತರ ನಾವು ಮಾಡಿದ್ದೆ ಆದರೆ ಬೇಗ ಅದು ನಮಗೆ ಸನ್ನಿಧಿ ಆಗುತ್ತೆ ಅಥವಾ ಬೇಗ ನಮಗೆ ಅಸ್ತು ಪ್ರಾಪ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ತಿಳಿಸ್ಕೊಡ್ತಿದ್ದೀನಿ. ಸಾಧ್ಯವಾದರೆ ಇವತ್ತಿನ ಸಂಜೆ ಸಮಯದಲ್ಲಿ ನೀವು ಸ ವಿಡಿಯೋ ಎಲ್ಲ ನೋಡಿ ಸಂಜೆ ಸಮಯದಲ್ಲಿ ಕೊಡ್ತೀನಿ ಅನ್ನೋರು ಎಳನೀರನ್ನು ನೀವು ರಾಯರ ಮಠಗಳಿಗೆ ಕೊಡಿ. ಯಾಕಂದರೆ ಗುರುರಾಯರಿಗೆ ನೀವು ತೆಂಗಿನ ನೀರು ಅಂದರೆ ಎಳ್ನೀರನ್ನು ನೀವು ಕೊಟ್ಟಾಗ, ಎಳನೀರನ್ನು ಅಭಿಷೇಕ ಬೃಂದಾವನಕ್ಕೆ ಮಾಡಿದಾಗ ನಮ್ಮಲ್ಲಿ ಗಂಡ ಹೆಂಡತಿ ನಡುವೆ ಇರುವಂಥ ಜಗಳ, ಮನಸ್ತಾಪ, ಕಿತ್ತಾಟ ಇದ್ದರೆ ಅದೆಲ್ಲ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಮೊಸರನ್ನ ದಾನವಾಗಿ ಕೊಡಿ. ಮೊಸರನ್ನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಆರೋಗ್ಯ ಸಮಸ್ಯೆಗಳು, ಚರ್ಮವ್ಯಾಧಿ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಜೇನುತುಪ್ಪನ ನೀವು ದಾನವಾಗಿ ಕೊಡಿ. ಜೇನುತುಪ್ಪ ಕೊಟ್ಟಿದ್ದೆ ಆದರೆ ನಮ್ಮ ಜೀವನದಲ್ಲಿ ಮಧುರತೆ ಮತ್ತು ಮಾಧುರ್ಯತೆ ಅನ್ನೋದು ತುಂಬಿ ತುಳ್ಕೋದಕ್ಕೆ ಸಹಾಯ ಮಾಡುತ್ತೆ. ಸಕ್ಕರೆನ ದಾನವಾಗಿ ಕೊಡಿ. ಸಕ್ಕರೆನ ನೀವು ಕೊಟ್ಟಿದ್ದೆ ಆದರೆ ನಮ್ಮ ದೇಹದಲ್ಲಿ ಮೂಳೆಗಳಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ನಮಗೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಚ ಮೊಸರು ದಾನ ಕೊಡ್ಬೋದು, ತುಪ್ಪ ದಾನ ಕೊಡ್ಬೋದು, ಅಕ್ಕಿ ದಾನ ಕೊಡ್ಬೋದು, ಬೇಳೆಗಳನ್ನ ದಾನವಾಗಿ ಕೊಡ್ಬೋದು. ಅದರಲ್ಲೂ ರಾಯರಿಗೆ ತುಂಬ ವಿಶೇಷವಾದದ್ದು ಎಳೆನೀರು, ಜೇನುತುಪ್ಪ, ಮೊಸರು ಮತ್ತು ತುಪ್ಪ. ಈ ಥರದ ನೀವು ನಾಳೆ ದಿನ ಇವತ್ತಿನ ಸಂಜೆ ನೀವು ತಗೊಂಡೋಗಿ ಮಠಗಳಿಗೆ ಕೊಟ್ಟಾಗ ಮೂಲ ಬೃಂದಾವನಕ್ಕೆ ಅಭಿಷೇಕ ಮಾಡ್ತಾರೆ. ಆ ಅಭಿಷೇಕ ಮಾಡಿದಂಥದ್ದು ನಮ್ಮ ಎಷ್ಟೋ ಜನ್ಮದ ಕರ್ಮಗಳನ್ನ ಸವೆಯೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ನೀವು ರಾಯರ ಮಠದಲ್ಲಿ ಈ ಥರದ ಸೇವೆಗಳನ್ನ ಮಾಡಿ. ಎಲ್ಲೆಲ್ಲೋ ಹೋಗಿ ನಮ್ಮ ಮಕ್ಕಳು ಓದ್ತಾ ಇಲ್ಲ, ನಮ್ಮ ಮಕ್ಕಳು ಸರಿ ಹೋಗ್ತಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿಲ್ಲ ಅಂತ ಹೇಳಿ ನೀವು ಮಾಟ ಮಂತ್ರ ತಗಡು ಅದು ಇದಕ್ಕೆ ನೀವು ದುಡ್ಡನ್ನು ವೇಸ್ಟ್ ಮಾಡೋದು ಬದಲು ರಾಯರ ಸೇವೆಗಳನ್ನ ಮಾಡಿ. ರಾಯರಿಗೆ ಅಂದರೆ ಗುರುಗಳ ಸೇವೆ ಮಾಡಿ. ಸಾಧ್ಯವಾದಷ್ಟು ನಾಳೆ ದಿನ ಬಡಬಗ್ಗರಿಗೆ ಅನ್ನದಾನ ಮಾಡಿ, ಸರ್ವಶ್ರೇಷ್ಠ ಬುಕ್ಕುಗಳನ್ನ ದಾನ ಮಾಡಿ, ಪೆನ್ಸಿಲ್ನ ದಾನ ಮಾಡಿ. ರಾಯರ ಮಠಗಳಿಗೆ ಹೋಗಿ ನಿಮ್ಮ ಮಕ್ಕಳ ಕೈಯಾರೆ ನೀವು ಪುಸ್ತಕ ಇರ್ಬೋದು, ಪೆನ್ಸಿಲ್ ಇರ್ಬೋದು, ರಬ್ಬರ್ ಇರ್ಬೋದು, ಅಥವಾ ಪೆನ್ನುಗಳಿರ್ಬೋದು, ಅಥವಾ ರಟ್ಟುಗಳಿರ್ಬೋದು, ಅಥವಾ ನಿಮಗೆ ಏನನ್ನು ದಾನವಾಗಿ ಕೊಡ್ಬೋದು ಅಂತ ನಿಮ್ಗನ್ಸುತ್ತೋ ಅದನ್ನು ನೀವು ಗುರುಗಳ ಮುಖಾಂತರ ಕೊಟ್ಟು ನೀವು ಮಠಗಳಲ್ಲಿ ನೀವು ಗುರುಗಳ ಹೆಸರನ್ನುಗಳ ಹೇಳಿ ನೀವು ದಾನ ಕೊಟ್ಟಿದ್ದೆ ಆದರೆ ಸರ್ವಶ್ರೇಷ್ಠವಾದ ದಾನಗಳಾಗುತ್ತೆ. ನಿಮ್ಮ ಮಕ್ಕಳಿಗೆ ಪ್ರಗತಿ ಬರೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ನೋಡಿ ಸ್ನೇಹಿತರೆ, ಇವೆಲ್ಲ ಚಾತುರ್ಮಾಸದಲ್ಲಿ ಮಾಡುವಂಥ ವಿಶೇಷವಾದ ದಾನಗಳು. ನೀವು ನಾಳೆ ಕೊಡೋಕ್ಕಾಗಲಿಲ್ಲ ಅಂದರೂ ಈ ನಾಲ್ಕು ತಿಂಗಳಲ್ಲಿ ಅಂದರೆ ನವಂಬರ್ ಒಳಗಡೆ ನೀವು ನಾನು ಹೇಳಿರುವಂಥ ಈ ಪುಟ್ಟ ಪುಟ್ಟ ದಾನಗಳನ್ನ ನೀವು ಖಂಡಿತವಾಗ್ಲೂ ಜೀವನದಲ್ಲಿ ಒಮ್ಮೆ ಮಾಡಿ ನೋಡಿ. ಖಂಡಿತವಾಗ್ಲೂ ನೀವು ಯಾವುದಕ್ಕೆ ಹಾತೊರಿತಾ ಇದ್ದೀರೋ, ಯಾವುದು ನಿಮ್ಮ ಜೀವನದಲ್ಲಿ ನಿಂತೋಗಿದೆಯೋ ಅದೆಲ್ಲ ನಿಮಗೆ ಬೇಗ ಅತಿ ಶೀಘ್ರವಾಗಿ ದುಃಖ ಎಲ್ಲ ನಿವಾರಣೆ ಆಗಿ ಸಂತೋಷ ಅನ್ನೋದು ಲಭಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಬೂದು ಕುಂಬಳಕಾಯಿನ ದಾನವಾಗಿ ಕೊಡಿ, ಮತ್ತು ಮಾಮೂಲಿ ಕುಂಬಳಕಾಯಿ ಕೂಡ ನೀವು ದಾನವಾಗಿ ಕೊಡಿ, ಸೋರೆಕಾಯಿ ದಾನವಾಗಿ ಕೊಡಿ. ನಿಮ್ಮ ಮನೆಯಲ್ಲಿ ಯಥಾ ಪ್ರಕಾರ ನೀವು ತರಕಾರಿಗಳನ್ನ ದಾನವಾಗಿ ಕೊಡಿ. ನಿಮ್ಮ ಮನೆಯಲ್ಲಿ ಬೆಳೆದಿರೋಂಥ ಕಾಳುಗಳಿರ್ಬೋದು, ಅಕ್ಕಿಗಳಿರ್ಬೋದು, ಅದನ್ನು ನೀವು ನಾಳೆ ದಿನ ಗುರುಗಳಿಗೆ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ನಮಗೆ ಖಂಡಿತವಾಗ್ಲೂ ಅನ್ನಪೂರ್ಣೇಶ್ವರ ಆಶೀರ್ವಾದ. ನಾಲ್ಕು ಜನ ಊಟ ಮಾಡಿದಾಗ ಅದರಲ್ಲೂ ನಾವು ಬ್ರಾಹ್ಮಣರನ್ನು ಕರೆಸಿ ನಾವು ಸಂತೈಸೋದಕ್ಕೆ ಆಗೋದಿಲ್ಲ. ಕೆಲವೊಂದು ಪದ್ಧತಿಗಳಿರುತ್ತೆ, ಆಚರಣೆಗಳಿರುತ್ತೆ. ಆದರೆ ನಾವು ಕೊಡೋ ವಸ್ತುಗಳನ್ನ ಅವರು ಅದನ್ನು ಉಪಯೋಗಿಸ್ಕೊಂಡು ಊಟನ ಮಾಡಿದ್ದೆ ಆದರೆ, ಅಥವಾ ಮಠಗಳಲ್ಲಿ ಅವರು ಅದನ್ನು ಉಪಯೋಗಿಸ್ಕೊಂಡು ದಾನ ಮಾಡಿದ್ದೆ ಅದರಲ್ಲಿ ಆ ದಾನದಿಂದ ನಮಗೆ ಎಷ್ಟೋ ಮುಕ್ತಿ ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ. ಇಂಥ ನಾವು ಸಮಯದಲ್ಲಿ ಸಿಗುವಂಥ ಒಂದು ವ್ರತ ಆಗಿರ್ಬೋದು, ಒಂದು ವಿಶೇಷವಾದ ಆಚರಣೆಗಳ ಪದ್ಧತಿಗಳಲ್ಲಿ ನಾವು ಹೆಂಗೆ ಪುಣ್ಯನ ಪ್ರಾಪ್ತಿ ಮಾಡ್ಕೊಬೋದು ಅಂತ ನಾನು ನನಗೆ ಗೊತ್ತಿರೋಷ್ಟು ಪುಟ್ಟ ಪುಟ್ಟ ಮಾಹಿತಿಗಳ ಮುಖಾಂತರ ಗುರುಗಳ ಆಶೀರ್ವಾದನ ನಾನು ಪಡೆಯೋ ರೀತಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನಿಮಗೆ ಯಾವುದು ಅನುಕೂಲ ಆಗುತ್ತೋ, ನಿಮ್ಮಿಂದ ಏನು ಸಾಧ್ಯವಾಗುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡಿ. ನಾಳೆ ದಿನ ಮಕ್ಕಳನ್ನೆಲ್ಲ ಗುರುಪೌರ್ಣಿಮೆ ಇರೋದ್ರಿಂದ ಬಾಬನ ದೇವಸ್ಥಾನಗಳಿಗೆ ಕರ್ಕೊಂಡೋಗಿ ದಕ್ಷಿಣಾಮೂರ್ತಿ, ದತ್ತಾತ್ರೇಯ, ಮಂತ್ರಾಲಯ, ರಾಘವೇಂದ್ರ ಪ್ರಭುಗಳು ಮಠಕ್ಕೆ ಕರ್ಕೊಂಡೋಗಿ ಮಕ್ಕಳಲ್ಲಿ ಸ್ತೋತ್ರಗಳನ್ನ ಹೇಳ್ಸಿ ಗುರುಗಳ ಆಶೀರ್ವಾದ ಸಿಗೋದಕ್ಕೆ ಖಂಡಿತವಾಗ್ಲೂ ಮಾಡಿಕೊಡಿ. ನಿಮ್ಮ ಮನೆಯಲ್ಲಿ ಸಾಧ್ಯವಾದಷ್ಟಾದರೆ ನೀವು ವಸ್ತ್ರದಾನ ಕೂಡ ಮಾಡ್ಬೋದು. ನಿಮಗೆ ಸಾಧ್ಯವಾದರೆ ಒಂದು ತಟ್ಟೆಯಲ್ಲಿ ನೀವು ಒಂದು ಚುಪ್ಪು ಬಾಳೆಹಣ್ಣು, ಐದು ಥರದ ಹಣ್ಣು, ಸ್ವಲ್ಪ ಒಂದು ವಸ್ತ್ರ, ಆರೆಂಜ್ ಕಲರ್ದು ನೀವು ಪಂಚೆ ಮತ್ತು ಶಲ್ಯ, ಸ್ವಲ್ಪ ದುಡ್ಡನ್ನ ಇಟ್ಟು ನೀವು ಗುರುಗಳ ಮುಖಾಂತರ ನೀವು ರಾ ಗುರುಗಳಿಗೆ ಕೊಟ್ಟು ನೀವು ಅವರ ಆಶೀರ್ವಾದ ಪಡ್ಕೊಂಡಿದ್ದೆ ಆದರೆ ಯಶಸ್ಸು ಮತ್ತು ಆಯಸ್ಸು, ಕೀರ್ತಿ ಎಲ್ಲ ಕೂಡ ಲಭಿಸುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈ ನನಗೆ ಗೊತ್ತಿರುವಂಥ ಪುಟ್ಟ ಪುಟ್ಟ ಮಾಹಿತಿನ ನಾನು ನಿಮಗೆ ತಿಳಿಸಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.